ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇವತ್ತು ನಮ್ಮ ಶ್ರೀ ಬಸವ ಟಿವಿಯ ಒಂದು ಅದ್ಭುತವಾಗಿರ್ತಕ್ಕಂಥ, ಮಹೋನ್ನತವಾಗಿರ್ತಕ್ಕಂಥ, ಬಹಳ ಜನಮೆಚ್ಚುಗೆಯನ್ನು ಗಳಿಸಿರ್ತಕ್ಕಂಥ ಕಾರ್ಯಕ್ರಮ ನೇರ ನುಡಿ ದಿವ್ಯ ಉತ್ತರ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ದೇಶ ಹಲವಾರು ಧರ್ಮಗಳಿಗೆ ಜನ್ಮ ಕೊಟ್ಟಿದೆ. ಜಗತ್ತಿನಲ್ಲಿ ಹಲವಾರು ಧರ್ಮಗಳು ಕೂಡ ಇದ್ದಾವೆ. ಧರ್ಮ ತತ್ವ ಸಿದ್ಧಾಂತಗಳನ್ನು ಜನ ಅರ್ಥ ಮಾಡಿಕೊಳ್ಳುವಲ್ಲಿ ಕೆಲವು ಸಂಶಯಗಳವರನ್ನು ಕಾಡ್ತಾ ಇರುತ್ತೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದನ್ನು ಅನುಸರಿಸಬೇಕು, ಯಾವುದನ್ನು ಅನುಸರಿಸಬಾರ್ದು, ಈ ರೀತಿಯ ಹೊಯ್ದಾಟ, ಒಂದು ಜಂಜಡ ಜಂಜಾಟಗಳು ಮನುಷ್ಯರ ಮನಸ್ಸಿನಲ್ಲಿ ಉದಯ ಆಗ್ತಿರ್ತವೆ. ಇಂಥ ಸಂದರ್ಭದಲ್ಲಿ ನಮ್ಮ ಶ್ರೀ ಬಸವ ಟಿವಿಯ ಒಂದು ಯಶಸ್ವಿಯಾಗಿರ್ತಕ್ಕಂಥ ಒಂದು ಸಂಚಿಕೆ ನೇರ ನುಡಿ ದಿವ್ಯ ಉತ್ತರ ಈ ಕಾರ್ಯಕ್ರಮಕ್ಕೆ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಜನಸಾಮಾನ್ಯರ ಮನಸ್ಸಿನಲ್ಲಿ ಹೇಳಬಹುದಾದಂಥ ಸಂಶಯಗಳಿಗೆ ಈಗ ಉತ್ತರವನ್ನು ಕೊಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಶ್ರೀ ಬಸವ ಟಿವಿಯ ಮಾನ್ಯ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಸಹೋದರರಾಗಿರ್ತಕ್ಕಂಥ ಶರಣ ಇ ಕೃಷ್ಣಪ್ಪನವರು. ಅವ್ರನ್ನ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್.
ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ ಸರ್. ಸರ್, ನಿಮ್ಮ ಕಾರ್ಯಕ್ರಮ ನೇರ ನುಡಿ ದಿವ್ಯ ಉತ್ತರ ಇವತ್ತು ಬಹಳ ಯಶಸ್ವಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಯಾಕಂದರೆ ಲಕ್ಷಾಂತರ ಜನ ಇವತ್ತು ಜಗತ್ತಿನಾದ್ಯಂತ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ. BASAVA TV ಕೂಡ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಅದನ್ನು ಕೇಳಿದಾಗ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇವತ್ತು ನೋಡಿ, ಜಗತ್ತಿನ ಜಟಿಲ ಸಮಸ್ಯೆಗಳನ್ನು, ಜಂಜಾಟಗಳನ್ನು ಕುರಿತು ನಾವು ಮಾತಾಡ್ತಿದ್ದೇವೆ. ಬಹಳ ಮುಖ್ಯವಾಗಿ ಸರ್, ಈಗ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ಶುರುವಾಗಿ ವರ್ಷಾನುಗಟ್ಲೆನೇ ಕಳೀತು.
ಹೌದು.
ಒಂದು ಕಡೆ ಇಸ್ರೇಲ್ನಲ್ಲಿ ಯಹೂದಿಗಳು, ಪ್ಯಾಲೆಸ್ಟೈನಲ್ಲಿ ಮುಸಲ್ಮಾನರು, ಅವರು ಧರ್ಮದ ಹೆಸರಲ್ಲಿ ಕಾದಾಟ ಆಗ್ತಾ ಇದೆ.
ಹೌದು.
ಇವತ್ತು ಗಾಜಾ ಪಟ್ಟಿ ಒಂದು ಸ್ಮಶಾನ ಭೂಮಿ ಆಗ್ಬಿಟ್ಟಿದೆ.
ಹೌದು.
ಇಂಥ ಸಂದರ್ಭದಲ್ಲಿ ತಾವು ಹೇಗೆ ಇದನ್ನು ವಿಶ್ಲೇಷಣೆ ಮಾಡ್ತೀರಿ?
ಇದು ಒಂದು ರೀತಿಯ ಧಾರ್ಮಿಕ ಯುದ್ಧ ಅಂತ ಹೇಳ್ಬೋದು. ಇದು ನಮಗೆ ಭೌಗೋಳಿಕ ಯುದ್ಧವಾಗಿ ಕಂಡು ಬಂದ್ರೂ ಕೂಡ, ಅಥವಾ ಶತ್ರು ಶತ್ರು ಕಿತ್ತಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೂ ಕೂಡ, ಇಲ್ಲಿ ಭೂಮಿಗಾಗಿ ಅವ್ರು ಕಿತ್ತಾಡ್ತಾ ಇಲ್ಲ ಒಂದು ಲೆಕ್ಕದಲ್ಲಿ ನಾವು ನೋಡಿದಾಗ. ಅಥವಾ ಯಾವುದೋ ಸಂಪತ್ತನ್ನು ದೋಚಲಿಕ್ಕೆ ಇವರು ಕಿತ್ತಾಡ್ತಾ ಇಲ್ಲ. ಇವರು ಕಿತ್ತಾಡ್ತಾ ಇರ್ತಕ್ಕಂಥದ್ದು ನಾವು ಬಹಳ ಸೂಕ್ಷ್ಮವಾಗಿ ನಮಗೆ ಗಮನಿಸಿದಾಗ, ಇವರ ಅಂತರದಲ್ಲಿ, ಇವರ ಅಂತರಾತ್ಮದಲ್ಲಿ ಏನಿದೆ ಅಂತಂದರೆ, ಧಾರ್ಮಿಕದ ಮನೋಭಾವದಲ್ಲಿ ಇರ್ತಕ್ಕಂಥ ಡಿಫ್ರೆನ್ಸು, ಧಾರ್ಮಿಕ ಮನೋಭಾವ, ಇವರ ತತ್ವಗಳು ಇವರಿಗೆ ಮುಖ್ಯ ಆಗಿದ್ದಾವೆ.
ಹೌದು ಸರ್.
ತತ್ವಗಳನ್ನು ಪ್ರಧಾನವಾಗಿ ಇಟ್ಕೊಂಡು ಅವರ ಧರ್ಮ ಸ್ಥಾಪನೆಯನ್ನು ವ್ಯವಸ್ಥಿತವಾಗಿ ಮಾಡಿಕೊಳ್ಬೇಕು ಅನ್ನುವಂತಹ ವಿಚಾರದಲ್ಲಿ ಒಬ್ರಿಗೊಬ್ಬರಿಗೆ ಮನಸ್ತಾಪಗಳಾಗಿದೆ. ನಾವು ಇದನ್ನು ಧಾರ್ಮಿಕ ದೃಷ್ಟಿಯಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು.
ಹ್ಞೂ
ಇವತ್ತು ಜಗತ್ತಿನ ಜನ ಏನು ಅಂದ್ಕೊಳ್ತಾ ಇದ್ದಾರೆ ಅಂತಂದರೆ, ಇವ್ರ ಜಾಗಕ್ಕೆ ಅವ್ರು ಬಂದ್ಬಿಟ್ಟವ್ರೆ ಅಥವಾ ಅವ್ರ ಜಾಗಕ್ಕೆ ಇವ್ರು ಬಂದ್ಬಿಟ್ಟಿದ್ದಾರೆ, ಆ ಜಾಗ ಬಿಡಿಸ್ಕೊಳ್ಳೋದಕ್ಕೆ ಇವ್ರು ಕಿತ್ತಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಮೇಲ್ನೋಟಕ್ಕೆ ಕಂಡ್ರೂ ಕೂಡ ಇವರ ಅಂತರಂಗದಲ್ಲಿ ಇರ್ತಕ್ಕಂಥ ವಿಚಾರ ಏನು ಅಂತಂತಂದರೆ, ಇದೊಂದು ಧರ್ಮದ ಯುದ್ಧ, ಧಾರ್ಮಿಕ ಯುದ್ಧ ಇದು.
ಹ್ಞೂ ನಿಜ.
ಈ ಪ್ಯಾಲೆಸ್ಟೈನವರು ಇಸ್ಲಾಮಿಗಳದ್ದು ಒಂದು ತತ್ವ ಇದೆ ಸರ್. ಇಸ್ಲಾಮಿಗಳದ್ದು ಒಂದು ತತ್ವ ಏನಿದೆ ಅಂತಂದರೆ, ಒಬ್ಬನೇ ದೇವರು ಅವರಿಗೆ, ಒಬ್ಬನನ್ನು ಹೊರತುಪಡಿಸಿ ಇನ್ನೊಬ್ಬ ದೇವನಿಲ್ಲ, ಅವನೇ ಅಲ್ಲ ಅನ್ನುವಂತಹ ಒಂದು ಗಟ್ಟಿತನದ ಒಂದು ಬಲವಂತವಾದಂತಹ ಬಲವಾದಂಥ ನಂಬಿಕೆ ಅದು.
ಹ್ಞೂ ಹ್ಞೂ
ಆ ನಂಬಿಕೆಗಳಿಗೆ ಎಲ್ಲಾದ್ರೂ ಸ್ವಲ್ಪ ಚ್ಯುತಿ ಬಂದ್ರೂ ಕೂಡ ಅವರು ಯಾವುದೇ ತ್ಯಾಗಕ್ಕೂ ಸಿದ್ಧ, ಪ್ರಾಣ ತ್ಯಾಗಕ್ಕೂ ಸಿದ್ಧ. ಅವರಲ್ಲಿ ಏಕದೇವ ಆರಾಧನೆಯನ್ನು ಅನುಷ್ಠಾನಗೊಳಿಸುವಲ್ಲಿ, ಸಾರ್ವತ್ರಿಕಗೊಳಿಸುವುದರಲ್ಲಿ, ಜಗದ್ವ್ಯಾಪಿಗೊಳಿಸುವುದರಲ್ಲಿ ಅವರಿಗೆ ಬಹಳ ಆಸಕ್ತಿ ಇದೆ.
ಹ್ಞೂ
ಒಬ್ಬನೇ ದೇವ, ಅವನು ನಿರಾಕಾರ ಅಲ್ಲ ಅಂತಕ್ಕಂಥದ್ದು. ಆದರೆ ಪ್ಯಾಲೆಸ್ಟೈನವರು ಏನು ಇಸ್ರೇಲು ಯಹೂದಿಗಳಿದಾರಲ್ಲ, ಇಸ್ರೇಲ್ ಯಹೂದಿಗಳು ಅವರ ಬೈಬಲ್ಲು ಏನು ಹೇಳುತ್ತೆ ಅಂತಂದರೆ, ಆ ಯೇಸು ಕ್ರಿಸ್ತ ಒಬ್ಬ ಪ್ರವಾದಿ ಅಂತ ಅವರು ನಂಬ್ಕೊಂಡಿದ್ರೂ ಕೂಡ, ಯೇಸು ಕ್ರಿಸ್ತನನ್ನು ಒಬ್ಬ ಪ್ರವಾದಿ, ಇಲ್ಲಿ ಮಹಮ್ಮದ್ ಪೈಗಂಬರ್ ಕೂಡ ಈ ಕುರಾನ್ ಅವರಿಗೆ ಬೈಬಲ್ ಆದರೆ, ಅಲ್ಲಿ ಈ ಇಸ್ರೇಲಿಗಳಿಗೆ ಅಂದರೆ ಯಹೂದಿಗಳಿಗೆ ಆ ಬೈಬಲ್ಲು ಏನು ಹೇಳುತ್ತೆ ಅಂತಂದರೆ, ಯೇಸು ಕ್ರಿಸ್ತ ಒಬ್ಬ ಪ್ರವಾದಿನೂ ಹೌದು, ಒಬ್ಬ ದೇವದೂತನೂ ಹೌದು, ಒಬ್ಬ ದೇವನೂ ಹೌದು ಅಂತ ಹೇಳ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ದೇವದೂತನೂ ಹೌದು ಅಥವಾ ಪ್ರವಾದಿನೂ ಹೌದು, ದೇವರು ಹೌದು ಅಂತಕ್ಕಂಥದ್ದು ಒಂದು ಗೊಂದಲ ಅವರಲ್ಲಿದೆ.
ಹ್ಞೂ
ಈಗ ಓಲ್ಡ್ ಟೆಸ್ಟಿಮೆಂಟು ನ್ಯೂ ಟೆಸ್ಟಿಮೆಂಟ್ ಅಂತ ಅವ್ರು ಮಾಡ್ಕೊಂಡಿದ್ದಾರೆ, ಒಡಂಬಡಿಕೆ ಮಾಡ್ಕೊಂಡಿದ್ದಾರಲ್ಲ, ಅದರೊಳಗಡೆ ಅವರ ಆಚರಣೆಗಳಲ್ಲಿ ವಿವಿಧತೆ ಇದೆ, ಭಿನ್ನಾಭಿಪ್ರಾಯ ಇದೆ. ಆ ಭಿನ್ನಾಭಿಪ್ರಾಯ ಇರ್ತಕ್ಕಂಥ ಜನ ಮತ್ತು ಈ ಇಸ್ಲಾಮಿಯ ಏಕದೇವ ಆರಾಧನೆಯ ಅಲ್ಲಾಹನೇ ದೇವರು ಅನ್ನುವಂತಹ ಈ ಇಬ್ಬರು ಒಟ್ಟಿಗೆ ಬದುಕ್ತಾ ಇದ್ದಾರೆ ಅಲ್ಲಿ.
ಹ್ಞೂ
ಒಟ್ಟಿಗೆ ಬದುಕ್ತಾ ಇರ್ತಾರೆ. ಇವರು ಅವರನ್ನು, ಅವರ ಸಂಸ್ಕೃತಿಯನ್ನು ಇವರು ಒಪ್ತಾ ಇಲ್ಲ, ಇವರ ಸಂಸ್ಕೃತಿಯನ್ನು ಅವರು ಒಪ್ತಾ ಇಲ್ಲ. ಇಷ್ಟೇ ಡಿಫ್ರೆನ್ಸು. ಇದೇ ಮೂಲ ಕಾರಣ ಅವರು ಜಗಳ ಆಡಲಿಕ್ಕೆ ಮೂಲ ಕಾರಣ ಇದೇನೆ, ಧರ್ಮ.
ಧರ್ಮ.
ಇಬ್ಬರಿಗೂ ಕೂಡ ಧರ್ಮದ ಅಫೀಮ್ ಕುಡ್ದಿದ್ದಾರೆ ಇಬ್ರು.
ಕರೆಕ್ಟ್.
ನಂದು ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ತಿಳ್ಕೊಂಡಿರೋ ಶ್ರೇಷ್ಠ, ನಂದು ಶ್ರೇಷ್ಠ ಅನ್ನುವಂಥದ್ದೇ ನಿಜವಾದಂತಹ ಮೂಲವಾದಂತಹ ಇವತ್ತಿನ ಜಗಳಕ್ಕೆ ಕಾರಣಕರ್ತವಾಗಿರ್ತಕ್ಕಂಥ ಕಾರಣವಾಗಿರ್ತಕ್ಕಂಥ ವಿಚಾರ. ಆದರೆ ಹೊರನೋಟಕ್ಕೆ ನಮಗೇನು ಕಾಣಿಸ್ತಾ ಐತೆ ಅಂದರೆ, ಇವರು ಈ ಭೂಮಿಗೋಸ್ಕರ ಕಿತ್ತಾಡ್ತಾ ಇದ್ದಾರೆ, ಒತ್ತುವರಿಗಳು ಮಾಡ್ಕೊಂಡಿದ್ದಾರೆ, ಈ ಗಾಜಾಪಟ್ಟಿ ನಂದು ನಂದು ಅಂತ ಕಿತ್ತಾಡ್ತಾವ್ರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಅದರ ಮೂಲ ಸಿದ್ಧಾಂತ, ಮೂಲ ಸ್ವರೂಪ ಬಂದ್ಬಿಟ್ಟು ಧಾರ್ಮಿಕ ವಿಚಾರನೆ. ಈ ಧಾರ್ಮಿಕ ಅಂತಕ್ಕಂಥದ್ದು ಒಬ್ಬರು ಇನ್ನೊಬ್ಬರಿಗೆ ನೋವು ಕೊಡ್ದಂಗೆ ಅವರವರ ಧರ್ಮದ ಆಚರಣೆಗಳನ್ನು, ಅವರವರ ನಂಬಿಕೆಗಳನ್ನು ಅವರು ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ. ಅವರಿಗೆ ಯಾರಿಗೆ ಎಷ್ಟು ತಿಳುವಳಿಕೆ ಬಂದಿದೆಯೋ ಅಷ್ಟೇ ತಿಳುವಳಿಕೆನಲ್ಲಿ ಅವ್ರು ಹೋಗ್ತಾ ಇರಬೇಕು ಸುಮ್ಮನೆ.
ಹೌದು.
ಅಥವಾ ತಿಳುವಳಿಕೆ ಇರ್ತಕ್ಕಂಥವನು ತಿಳುವಳಿಕೆ ಇಲ್ಲದವನಿಗೆ ಅವನಿಗೆ ಯಾವುದೇ ಮಾನಸಿಕ ಘಾಸಿಯಾಗದಂತೆ ತಿಳಿಸ್ಬೋದು.
ಹೌದು.
ಆದರೆ ಬೈ ಫೋರ್ಸ್ ಅಲ್ಲ, ಬಲವಂತವಾಗಲ್ಲ. ನಾನು ತಿಳ್ಕೊಂಡಿದ್ದೀನಿ, ನೀನು ತಪ್ಪು ಮಾಡ್ತಾ ಇದೀಯಾ, ನಾನು ಹೇಳ್ತಾ ಇದ್ದೀನಿ, ನೀನು ಮಾಡುವಂಥದ್ದಲ್ಲ ಅಂತ ಹೇಳೋದಲ್ವೇ ಅಲ್ಲ. ಧಾರ್ಮಿಕ ವಿಚಾರಗಳು ಅಂತಂದರೆ ಅಂತರಂಗದ ಪರಿವರ್ತನೆ, ಅದು ಮಾನಸಿಕ ಪರಿವರ್ತನೆ, ಭಾವನೆಗಳ ಪರಿವರ್ತನೆ, ನಂಬಿಕೆಗಳ ಪರಿವರ್ತನೆ.
ಹೌದು.
ಈ ಪರಿವರ್ತನೆಗಳಿದೆಯಲ್ಲ, ಇದು ಒಂದು ದಿನದಲ್ಲಿ ಅಥವಾ ಒಂದು ಭಾಷಣದಲ್ಲಿ, ಒಂದು ಆದೇಶದಲ್ಲಿ, ಒಂದು ಸಿದ್ಧಾಂತದಲ್ಲಿ ಆಗುವಂಥದ್ದಲ್ಲ. ಇದು ಬಹಳ ಲಾಂಗ್ ಪ್ರೋಸೆಸ್ಸು. ಈ ಯಹೂದಿಗಳು ಅವರು ಅವರಿಗೆ ಯೆಹೋವ ಒಬ್ಬನೇ ದೇವರು ಅಂತ ಹೇಳ್ಬಿಟ್ಟು ಯೇಸು ಕ್ರಿಸ್ತ ಹೇಳಿದ್ದಾರೆ. ಯೇಸು ಕ್ರಿಸ್ತ ಎಲ್ಲೂ ಕೂಡ ನಾನೇ ದೇವರು ಅಂತ ಹೇಳಿಲ್ಲ. ಎಲ್ಲೆಲ್ಲೂ ಕೂಡ ಯೇಸು ಕ್ರಿಸ್ತ ನಾನೇ ದೇವರು, ನಾನೇ ನಿಮಗೆಲ್ಲ ಒಳ್ಳೇದು ಮಾಡಿಬಿಡ್ತೀನಿ ಅಂತ ಹೇಳಿಲ್ಲ.
ನಿಜ.
ಯೇಸು ಕ್ರಿಸ್ತನು ಏನು ಹೇಳ್ತಾನೆ ಅಂತಂದರೆ, ನಾನು ದೇವರ ಮಗ ಅಂತಾನೆ.
ಹೌದು.
ನಾನು ದೇವರ ಮಗ ಅಂತ ಅನ್ನುವಾಗ ದೇವರು ಅಂತ ಸಪ್ರೇಟ್ ಇರಬೇಕಲ್ಲ.
ಹೌದು.
ನಾನೇ ದೇವರು ಅಂತ ಅನ್ನೋದಕ್ಕೂ ನಾನು ದೇವರ ಮಗ ಅನ್ನೋದಕ್ಕೂ ವ್ಯತ್ಯಾಸ ಇದೆ ಅಲ್ವರ?
ಹೌದು.
ಇವತ್ತು ಬೈಬಲಲ್ಲಿ ತುಂಬ ಕಡೆ ವ್ಯಾಖ್ಯಾನ ಇದೆ. ಹೇಗಿಂತೆ ಅಂದರೆ, ನಾನು ದೇವರ ಮಗ ಅಂತ ಹೇಳ್ಕೋತಾರೆ. ದೇವರ ಮಗ ಅಂತ ದೇವರ ಮಗ ಅಂತಂದ್ಮೇಲೆ ಒಬ್ಬ ತಂದೆ ಅಂತ ಇರಲೇಬೇಕಲ್ಲ.
ಹೌದು.
ತಂದೆ ಇಲ್ದಲೆ ಮಗ ಬರೋದಿಲ್ಲ.
ನಿಜ.
ಆವಾಗ ಯೇಸು ಕ್ರಿಸ್ತ ಬೇರೆ ಆದ, ಯೆಹೋವನೇ ಬೇರೆ ಆದ. ಯೆಹೋವ ಅಂತಂತಂದ್ರೆ ನಿರಾಕಾರ, ಅಂದ್ರೆ ನಾವು ಶಿವ ಅಂತೀವಲ್ಲ, ಅವರು ಅಲ್ಲ ಅಂತಾರಲ್ಲ, ಆಗ ಅವ್ರು ಯೆಹೋವ ಅಂತಾರೆ. ಯೆಹೋವ ಅಂತಕ್ಕಂಥದ್ದನ್ನ ಇವ್ರು ಕೈಯೇ ಬಿಟ್ಬಿಟ್ಟವ್ರು. ಇವರು ಯಾರು ಈ ಕ್ರಿಶ್ಚಿಯನ್ರು ಯೆಹೋವನನ್ನ ಕೈಯೇ ಬಿಟ್ಬಿಟ್ಟಿದ್ದಾರೆ. ಈ ಯೇಸು ಕ್ರಿಸ್ತನೇ ದೇವರು ಅನ್ನುವ ಲೆವೆಲ್ಗೆ ಅವನ್ನ ಪಟ್ಟ ಕಟ್ಟಿಬಿಟ್ಟು ಯೇಸು ಕ್ರಿಸ್ತನೇ ದೇವರು ಅಂತಕ್ಕಂಥದ್ದನ್ನ ಆರಾಧನೆ ಮಾಡ್ತಕ್ಕಂಥದ್ದನ್ನ ಈ ಇಸ್ಲಾಮಿಗಳು ಒಪ್ಪಲ್ಲ. ಎಲ್ಲರೂ ಒಂದೇ ನೆಲದಲ್ಲಿದ್ದಾರೆ, ಅವರೆಲ್ಲ ಒಟ್ಟಿಗೆ ಬದುಕಿ. ಈಗ ನಾವು ಭಾರತ ದೇಶದಲ್ಲಿ ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು ಎಲ್ಲರೂ, ಬೌದ್ಧಿಸ್ಟು ಎಲ್ಲರೂ ಕೂಡ ಎಲ್ಲ ಒಟ್ಟಿಗೆ ಬದುಕ್ತಾ ಇದ್ದೀವಲ್ಲ, ಹಂಗೆ ಆ ಪ್ರದೇಶದಲ್ಲಿ ಅವರೆಲ್ಲರೂ ಒಟ್ಟಿಗೆ ಬದುಕ್ತಾ ಇದ್ದಾರೆ. ಈ ಇಸ್ರೇಲು ಮತ್ತು ಪ್ಯಾಲೆಸ್ಟೈನ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಮಿಕ್ಸ್ ಇದೆ. ಈ ಧರ್ಮ ಆಚರಣೆಗಳಲ್ಲಿ ಜನಾಂಗೀಯದಲ್ಲಿ ಮಿಕ್ಸ್ ಇದ್ದಾರೆ. ಅವಾಗೇನಾಗಿದೆ ಅಂತಂದರೆ, ಅವರು ಕ್ರಿಶ್ಚಿಯನ್ರು ಯೇಸುಕ್ರಿಸ್ತ ದೇವರು ಅಂತಕ್ಕಂಥದ್ದನ್ನು ಅದ್ರ ಎಫೆಕ್ಟು ಇವ್ರಿಗಾಗುತ್ತೆ. ಇವರು ಯಾರು ಮಾನವನನ್ನು ದೇವರು ಅಂತ ಒಪ್ಪಲ್ಲ ಇಸ್ಲಾಮಿಗಳು. ಯಾವುದೇ ಮನುಷ್ಯರನ್ನು, ಅವನು ಎಂತಹ ದೊಡ್ಡ ಸಾಧಕನಾಗಿರಲಿ, ಅವನೆಷ್ಟೇ ದೊಡ್ಡ ಬೋಧಕನಾಗಿರಲಿ, ಶ್ರೇಷ್ಠನಾಗಿರಲಿ, ಅವು ಯಾವೊಬ್ಬ ಮನುಷ್ಯನನ್ನು ಕೂಡ ದೇವರ ಸ್ಥಾನಕ್ಕೆ ಇಟ್ಟು ಮನುಷ್ಯನನ್ನು ಇವರು ಒಪ್ಪೋದಿಲ್ಲ, ನೋಡೋದೇ ಇಲ್ಲ. ದೇವರಿಗೆ ಪರ್ಯಾಯ ಶಬ್ದವಾಗಲಿ ಅಥವಾ ಪರ್ಯಾಯ ವ್ಯಕ್ತಿಗಳನ್ನು ಪ್ರತಿಸ್ಪರ್ಧಿ ಮಾಡೋದಾಗಲಿ ಮಾಡಿದ್ರೆ ಈ ಇಸ್ಲಾಮಿಕ್ಕಲ್ಲಿ ಬಹಳ ದೊಡ್ಡ ಅಪರಾಧ, ಬಹಳ ದೊಡ್ಡ ಅಪರಾಧ. ಆದರೆ ಅಲ್ಲಿ ಕ್ರಿಶ್ಚಿಯನ್ರಲ್ಲಿ ಬೈಬಲಲ್ಲಿ ಅಲ್ಲಿ ಯೇಸು ಕ್ರಿಸ್ತನನ್ನ ಆ ಯೆಹೋವನಿಗೆ ಪ್ರತಿಸ್ಪರ್ಧಿ ಮಾಡ್ತಾರಲ್ಲ, ಯೆಹೋವ ಅಂತಂದ್ರೆ ಅವ್ನು ನಿರಾಕಾರ ಶಿವ, ಅದು ನಾವು ಶಿವ ಅಂತೀವಲ್ಲ ಹಾಗೆ, ಅಲ್ಲ ಅಂತ ಹೇಳ್ತೀವಲ್ಲ ಹಾಗೆ, ಅವನಿಗೆ ಈ ಪ್ರತಿಸ್ಪರ್ಧಿ ಮಾಡ್ತಾರೆ ಯೇಸು ಕ್ರಿಸ್ತನ. ಈ ಒಂದು ಧರ್ಮ ಆಚರಣೆಗಳಲ್ಲಿ ಇರ್ತಕ್ಕಂಥ ಗೊಂದಲ ಇದೆಯಲ್ಲ, ಇವರನ್ನ ಅವ್ರು ಫೋರ್ಸ್ ಮಾಡೋದು, ಅವ್ರು ಇವರನ್ನ ಫೋರ್ಸ್ ಮಾಡೋದು, ಅಥವಾ ಏ ನೀವು ಈ ಥರ ಮಾಡ್ತಾ ಇರೋದ್ರಿಂದ ಅದರಿಂದ ನಮ್ಗೆ ಎಫೆಕ್ಟ್ ಆಗುತ್ತಪ್ಪ ಅನ್ನೋದು, ಏ ನೀವು ಈ ಥರ ಮಾಡೋದ್ರಿಂದ ನಮ್ಗೆ ಎಫೆಕ್ಟ್ ಆಗುತ್ತೆ ಅಂತಕ್ಕಂಥದ್ದು, ಈ ಥರ ಧಾರ್ಮಿಕ ನಂಬಿಕೆ ಆಚರಣೆಗಳಲ್ಲಿ ಬಂದಿರತಕ್ಕಂಥ ಈ ಗೊಂದಲದಿಂದ ಈ ಸೃಷ್ಟಿ ಆಯಿತು. ಈಗ ಸೃಷ್ಟಿಯಾಗಿ ಕೊನೆಗೆ ಅವ್ರ ಮೇಲೆ ಇವ್ರು ದಾಳಿ ಮಾಡೋದು, ಇವ್ರ ಮೇಲೆ ಅವ್ರು ದಾಳಿ ಮಾಡೋದು ಸ್ಟಾರ್ಟ್ ಆಯಿತು. ಇಬ್ಬರೂ ಪ್ರತಿಪ್ರತಿಯಾಗಿ ಪ್ರತ್ಯೇಕವಾದಂಥ ಇಸ್ವಿಗಳಲ್ಲಿ ಪ್ರತ್ಯೇಕವಾದ ತಲೆಮಾರುಗಳಲ್ಲಿ ಇವರಿಬ್ಬರು ಕಿತ್ತಾಡ್ಕೊಂಡಿದ್ದಾರೆ ಹಿಂದೆಗಡೆ. ಇದೇನು ಹೊಸದಲ್ಲ, ಇವತ್ತು ಕಿತ್ತಾಡ್ಕೋತಾ ಇರೋದು ಪ್ಯಾಲೆಸ್ಟೈನವರು ಮತ್ತು ಇವರು ಇಸ್ರೇಲ್ ಅವರು ಕಿತ್ತಾಡ್ಕೋತಾ ಇರೋದು ಇದೇ ಮೊದಲೇನಲ್ಲ, ಹಿಂದೆನೂ ಕೂಡ ಇತಿಹಾಸದಲ್ಲಿ ಕಿತ್ತಾಡ್ಕೊಂಡಿದ್ದಾರೆ.
ಹೌದು.
ಅಂದರೆ ಇದು ಕಿತ್ತಾಟ ಬಂದ್ಬಿಟ್ಟು ಧರ್ಮದ ಅಪಿಮೆ ಇದು. ನನ್ನ ಧರ್ಮ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ ಅಂತಕ್ಕಂಥದ್ದು. ಆದರೆ ಇವತ್ತು ನಮಗೆ ಒಂದು ಸತ್ಯ ಶೋಧನೆಯೂ ಬೇಕು ಮನುಷ್ಯನಿಗೆ. ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ who is god, ದೇವರು ಯಾರು ಅಂತಕ್ಕಂಥ ತಿಳ್ಕೊಳ್ಳುವಂಥದ್ದು ಅತಿ ದೊಡ್ಡ ಮುಖ್ಯವಾದಂತಹ ಧರ್ಮ ಅದು.
ನಿಜ.
ದೇವರನ್ನು ತಿಳ್ಕೊಳ್ಳೋದೇ ಮನುಷ್ಯನ ಮುಖ್ಯವಾದಂತಹ ಧ್ಯೇಯ. ಮನುಷ್ಯ ಜನ್ಮಕ್ಕೆ ಬಂದು ದೇವರನ್ನು ಅವನು ತಿಳ್ಕೊಂಡಿಲ್ಲ ಅಂತಂದರೆ ಆ ಜನ್ಮ ವ್ಯರ್ಥ, ಅದು ಪ್ರಾಣಿ ಪಕ್ಷಿಗಳಿಗೆ ಸಮಾನ ಆಯಿತು.
ಹೌದು.
ಮನುಷ್ಯನ ಜನ್ಮ ಒಂದೇ ಒಂದು ವಿಚಾರದಲ್ಲಿ ಶ್ರೇಷ್ಠ ಅಂತ ಹೇಳೋದು ಏನಂತಂದರೆ, ಮನುಷ್ಯನ ಜನ್ಮದಲ್ಲಿ ಮಾತ್ರ ನಾವು ದೇವರನ್ನು ತಿಳಿದುಕೊಳ್ಳಲು ಇರ್ತಕ್ಕಂಥ ಒಂದು ಅವಕಾಶ. ಆ ಅವಕಾಶದಲ್ಲಿ ನಾವು ದೇವರನ್ನು ಕಾಣಲಿಲ್ಲ ಅಂದರೆ ಮಾನವ ಧರ್ಮ ಮತ್ತೆ ವ್ಯರ್ಥ, ಮತ್ತೆ ಮತ್ತೆ ಪುನರ್ಜನ್ಮ ತಗೋಬೇಕಾಗುತ್ತೆ. ಯಾರು ಇದೇ ಜನ್ಮದಲ್ಲಿ ಆ ನಿರಾಕಾರ ಪರಮಾತ್ಮ ಶಿವನನ್ನು, ಶಿವ ಅಥವಾ ಯೆಹೋವ ಅಥವಾ ಅಲ್ಲ, ಯಾರು ತಿಳ್ಕೊಳ್ತಾರೋ ಅವನಿಗೆ ಇದೇ ಜನ್ಮ ಕಡೆ ಅನ್ನುವಂತಹ ಒಂದು ಧಾರ್ಮಿಕ ನಂಬಿಕೆ ಮತ್ತು ಧರ್ಮಗ್ರಂಥಗಳ ಉಲ್ಲೇಖನೂ ಕೂಡ ಇದೆ. ಹೀಗಾಗಿ ಈ ಇಸ್ರೇಲು ಮತ್ತು ಪ್ಯಾಲೆಸ್ಟೈನ್ ಏನು ಕಿತ್ತಾಡ್ತಾ ಇದ್ದಾರಲ್ಲ, ಇದು ಧರ್ಮದ ಅಫೀಮು ಅಷ್ಟೇ. ನನ್ನ ಧರ್ಮ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ, ನಿನ್ನಿಂದ ನನ್ನ ಧರ್ಮಕ್ಕೆ ತೊಂದರೆ ಆಗುತ್ತೆ ಅಂತ ಇವರು, ನಿನ್ನಿಂದ ನಮಗೆ ಧರ್ಮಕ್ಕೆ ತೊಂದರೆ ಅಂತ ಅವರು. ಹೀಗೆ ಇದು ಮೂಲ ಸ್ವರೂಪ ಇದು.
ಅಂದರೆ ಧರ್ಮನ ಪ್ರಚಾರ ಮಾಡೋದು ಅಥವಾ ಬೆಳೆಸೋದು ಉದ್ದೇಶನ? ಅವ್ರದ್ದು.
ಹೌದೌದು.
ಹ್ಮ್ ಹ್ಮ್
ಇದರೊಳಗೆ ನನ್ನ ಧರ್ಮವನ್ನು ನಾನು ಉಳಿಸ್ಕೊಂಡ್ರೆ ನನ್ನ ದೇಶ ಉಳಿತದೆ, ನನ್ನ ಸಂತತಿ ಉಳಿತದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಮುಂದಿನ ಸಂತತಿಗೆ ನಾನೇನಾದರೂ ಕೊಡೋದಿದ್ರೆ ಅದು ನನ್ನ ದೇಶ ಅಲ್ಲ ಅಥವಾ ನನ್ನ ಸಂಪತ್ತಲ್ಲ, ಅದಕ್ಕೂ ಮೀರಿದಂಥದ್ದು ನನ್ನ ಧರ್ಮ, ನನ್ನ ಧರ್ಮದ ಸಿದ್ಧಾಂತಗಳು, ನನ್ನ ಧರ್ಮದ ಮೌಲ್ಯಗಳು.
ಹ್ಮ್ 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 ಹ್ಮ್
ನನ್ನ ಧರ್ಮದ ಮೌಲ್ಯಗಳಿಗೆ ಅಪಚಾರ ಬರದಂತೆ ಅದನ್ನು ಕಾಪಾಡಿ ನಾನು ಮುಂದಿನ ನನ್ನ ಪೀಳಿಗೆಗೆ ಕೊಡಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಅದು ಈ ಇಸ್ಲಾಮಿಗಳಲ್ಲಿ ಅಂದರೆ ಪ್ಯಾಲೆಸ್ಟೈನರಲ್ಲಿ ಬಹಳ ಗಟ್ಟಿಯಾಗಿದೆ.
ಹ್ಮ್ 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 ಹ್ಮ್
ಅದರಲ್ಲಿ ಅವರು ರಾಜಿನೇ ಆಗೋದಿಲ್ಲ.
ಹೌದು ಸರಿಗ ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ ಅಂತ ಒಂದು ಮಾತಿದೆ ಅಲ್ವರಾ?
ಹ್ಞೂ ಹೌದು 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 ಹೌದು.
ನಮ್ಮ ಧರ್ಮದ ಬಗ್ಗೆ ನಿಷ್ಠೆ ಇರಬೇಕು, ಪರಧರ್ಮದ ಬಗ್ಗೆ ಸಹಿಷ್ಣುತೆ ಇರಬೇಕು.
ಹ್ಞೂ ಹ್ಞೂ ಹೌದು
ಆ ಸಹಿಷ್ಣುತೆ ಇಲ್ಲದೆ ಇರೋದು ಇದಕ್ಕೆಲ್ಲ ಸಮಸ್ಯೆನಾ ಅಂತ.
ಹೌದು. ನೋಡಿ, ಇದರಲ್ಲಿ ಇಸ್ಲಾಮಿಕ್ಕಲ್ಲಿ ಹದೀಸ್ ಅಂತ ಬರ್ತವೆ.
ಹ್ಮ್ ಹ್ಮ್
ಆ ಹದೀಸಲ್ಲಿ ಬರೆದಿದೆ ಏನು ಅಂತಂದರೆ, ನಿನ್ನ ಧರ್ಮ ನಿನಗೆ ಶ್ರೇಷ್ಠ ಇರಬಹುದು, ಆದರೆ ಇನ್ನೊಂದು ಧರ್ಮವನ್ನು ನೀನು ಟೀಕೆ ಮಾಡೋಕ್ಕಾಗಿ ಅಥವಾ ಬಲಾತ್ಕಾರ ಮಾಡೋಕ್ಕಾಗಿ ಅವರನ್ನು ಕನ್ವರ್ಷನ್ ಮಾಡೋಕ್ಕಾಗಲಿ ನಿನಗೆ ಅಧಿಕಾರ ಇಲ್ಲ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಬರೆದಿದೆ.
ಹ್ಮ್ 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 ಹ್ಮ್
ಇವತ್ತು ಜಾಗತಿಕ ಮಟ್ಟದ ಯಾವುದೇ ಧರ್ಮಗಳು ಇನ್ನೊಂದು ಧರ್ಮವನ್ನು ಟೀಕೆ ಮಾಡೇ ಇಲ್ಲ.
ಹ್ಮ್ ಹೌದು,
ನೀವು ಯಾವುದೇ ಧರ್ಮಗ್ರಂಥ ತಗೊಳ್ಳಿ, ನೀವು ಯಾವುದೇ ಅತಿ ದೊಡ್ಡ ಧರ್ಮಗ್ರಂಥ ತಗೊಂಡ್ರೂ ಕೂಡ ಇನ್ನೊಂದು ಧರ್ಮವನ್ನು ಟೀಕೆ ಮಾಡಿ ಯಾವ ಧರ್ಮನೂ ಹುಟ್ಟಿಲ್ಲ.
ನಿಜ.
ಅದರ ಧರ್ಮದ ಅದರ ಒಂದು ಹೆಗ್ಗಳಿಕೆಯನ್ನು ಅದು ಹೇಳ್ಕೊಳ್ಳುತ್ತೆ, ಅದರ ಶ್ರೇಷ್ಠತೆಯನ್ನು ಉನ್ನತವಾದಂಥ ವಿಚಾರಗಳನ್ನು ಪರಿಣಾಮಕಾರಿಯಾಗಿ ಹೇಳ್ಕೊಳ್ಳುತ್ತೆ ಹೊರತು ಇನ್ನೊಂದು ಧರ್ಮವನ್ನು ಟೀಕೆ ಮಾಡಿರ್ತಕ್ಕಂಥ ಯಾವ ಧರ್ಮನೂ ಈ ಜಗತ್ತಲ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮನುಷ್ಯ ಕಲ್ಪಿಸ್ಕೊಳ್ತೇನೆ, ನಾನು ಧರ್ಮ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ನನ್ನ ಆಚರಣೆಗಳು ಶ್ರೇಷ್ಠ, ನಾನು ನಂಬಿರ್ತಕ್ಕಂಥ ಧರ್ಮ ಶ್ರೇಷ್ಠ, ನನ್ನ ಧರ್ಮ ಗ್ರಂಥ ಶ್ರೇಷ್ಠ ಅಂತಂತಂದರೆ ಅದು ಅವನ ಮೂಢನಂಬಿಕೆ.
ನಿಜ.
ಹಂಗೆ ಅನ್ಕೋಬೋದು ಅಷ್ಟೇ, ಆದರೆ ಇನ್ನೊಬ್ಬರ ಮೇಲೆ ಪರಿಣಾಮ
ಒಬ್ಬರ ಮೇಲೆ ಹೇರ್ಲಿಕ್ಕೆ ಹೋಗ್ಬಾರ್ದು.
ಹೇರ್ಲಿಕ್ಕೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ.
ಹಾಂ,
ಹಾಗಂತ ಯಾವ ಧರ್ಮದಲ್ಲೂ ಹೇಳೂ ಇಲ್ಲ.
ಓಕೆ ಸರ್. ಹಾಗಿದ್ದರೆ ಇದು ಏನು ಸಮಸ್ಯೆ ಇದೆಯಲ್ಲ, ಇಸ್ರೇಲ್ ಪ್ಯಾಲೆಸ್ಟೈನ್ ಇವತ್ತು ಯುದ್ಧ ನಡೀತಲೇ ಇದೆ, ಅದರಿಂದ ಏನು ಸಮಸ್ಯೆ ಆಗಿದೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಈ ಹೌತಿ ಬಂಡುಕೋರರು ಅಂತಿದ್ದಾರೆ.
ಹೌದು
ಅವರು ಕೆಂಪು ಸಮುದ್ರದಲ್ಲಿ ಬರೋರ ಮೇಲೆ, ಆಮೇಲೆ ನಮ್ಮ ಏನು ಸಮುದ್ರ, ಅರಬ್ಬಿ ಸಮುದ್ರದ ಮೇಲೆ ಬರೋರ ಮೇಲೆ, ವ್ಯಾಪಾರ ಮಾಡೋರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ.
ಹೌದು, ದಾಳಿ ಮಾಡ್ತಾರೆ. ಹ್ಞೂ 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 ಹ್ಞೂ
ಆಮೇಲೆ ಸೊಮಾಲಿಯಾದಲ್ಲಿ ಬಂಡುಕೋರರಿದ್ದಾರೆ. ಆ ಸೊಮಾಲಿಯ ಕಳ್ಳರು ಅಂತಾನೆ ಕರಿತೇವೆ. ಅವ್ರೇನು ಮಾಡ್ತಿದ್ದಾರೆ ಅಂದರೆ ಹಡಗುಗಳನ್ನು ಅಟ್ಯಾಕ್ ಮಾಡೋದು, ಅಲ್ಲಿರ್ತಕ್ಕಂಥ ಎಣ್ಣೆ, ಅಮೂಲ್ಯವಾದ ವಸ್ತುಗಳು.
ಹೌದು ಹೌದು. ಈಗ ಏನಾಗುತ್ತೆ ಸರ್, ಈಗ ನಮ್ಮಲ್ಲೂ ಕೂಡ ಸ್ಟ್ರೈಕ್ ಮಾಡ್ತೀವಿ ಸಾಮಾನ್ಯವಾಗಿ.
ಹಾಂ ಹ್ಞೂ ಹ್ಞೂ
ಈಗ ಕನ್ನಡ ಪರ ಸಂಘಟನೆಗಳು ಸ್ಟ್ರೈಕ್ ಕೊಟ್ಟಾಗ ಸ್ಟ್ರೈಕ್ ಮಾಡ್ತೀವಿ, ಅಥವಾ ಯಾವುದೋ ಒಂದು ನ್ಯಾಷನಲ್ ಪಾರ್ಟಿಯವರು, ಪೊಲಿಟಿಕಲ್ ಪಾರ್ಟಿಯವರು ಕರೆ ಕೊಟ್ಟರೆ ಸ್ಟ್ರೈಕಿಗೆ ನಾವು ಸ್ಟ್ರೈಕ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಿಜವಾಗಿ ಸ್ಟ್ರೈಕ್ ಮಾಡಿ ಆ ಉದ್ದೇಶನ ಈಡೇರಿಸೋರು ಒಂದು 80% ಆದರೆ ಈ ಸನ್ನಿವೇಶವನ್ನು ಉಪಯೋಗಿಸ್ಕೊಂಡು ಲೂಟಿ ಮಾಡೋರು, ದುರುಪಯೋಗ ಮಾಡಿಕೊಂಡು ಕಿಡಿಗೇಡಿಗಳು ಅಂತ ಹೇಳ್ತೀವಿ ನೋಡ್ರಿ, ಹಾಗೆ ಇವರೆಲ್ಲರೂ ಕೂಡ ಕಿಡಿಗೇಡಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ಕಿಡಿಗೇಡಿಗಳು. ಹ್ಞೂ ಹ್ಞೂ ಹ್ಞೂ
ಅದರ ಲಾಭವನ್ನು ಪಡ್ಕೋತಾ ಇದ್ದಾರೆ, ಅವರ ದುರುದ್ದೇಶಗಳನ್ನು ಈಡೇರಿಸ್ಕೋತಾ ಇದ್ದಾರೆ.
ಹೌದು. ನೋಡಿ, ಈಗ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ಮಾಡಿಕೊಂಡ್ರೆ ಅದಕ್ಕೆ ಇರಾನ್ನವ್ರು ಏನು ಮಾಡ್ತಾರೆ ಅಂದರೆ ಅವರು ಅದು ತುಪ್ಪ ಸುರಿತಾ ಇದ್ದಾರೆ.
ಹೌದು ಹೌದು ಹೌದು.
ಇರಾನ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ಮಾಡ್ಕೊಂಡು ಅದಕ್ಕೆ ಇದೇ ರೀತಿಯ ಆಯಾ ಧರ್ಮದವ್ರು ಆಯಾ ಧರ್ಮದವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಸಪೋರ್ಟ್ ಕೊಟ್ಕೊಂಡು ಹೋದರೆ ಕೊನೆಗೆ ಏನಾಗುತ್ತೆ ಅಂದರೆ ಇಡೀ ಜಗತ್ತಲ್ಲೇ ಬೆಂಕಿ ಎತ್ಕೊಂಡ್ಬಿಡ್ತದೆ.
ಹಾಂ. ಹ್ಞೂ. ಹೌದು.
ಯಾಕೆಂದರೆ ಒಂದು ಧರ್ಮ ಇನ್ನೊಂದು ಧರ್ಮ ಇನ್ನೊಂದು ಧರ್ಮ ಅವರು ಯಾಕೆ ಈಗ ನಮ್ಮ ಮುಸ್ಲಿಮ್ಸ್ ಕಂಟ್ರಿಗಳಿದಾವಲ್ಲ, ಸಾಕಷ್ಟು ಮುಸ್ಲಿಮ್ಸ್ ಕಂಟ್ರಿಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆ ಮುಸ್ಲಿಮ್ಸ್ ಕಂಟ್ರಿಗಳು ಏನಾದ್ರೂ ನಮ್ಮ ಧರ್ಮದ ಬಗ್ಗೆ ಅವರು ಧ್ವನಿ ಎತ್ತಿದ್ದಾರೆ, ನಾವು ಅವ್ರಿಗೆ ಸಪೋರ್ಟ್ ಕೊಡಬೇಕು ಅಂತ ಅವರ ಸಪೋರ್ಟಿಗೆ ನಿಂತ್ಕೊಂಡ್ರೆ ಈ ಯುದ್ಧ ಕೊನೆ ಅನ್ನುವಂಥದ್ದೇ ಇರೋದಿಲ್ಲ.
ಹ್ಞೂ. ಹೌದು.
ಆಮೇಲೆ ಇವತ್ತು ಜಾಗತಿಕ ಮಟ್ಟದಲ್ಲಿ ನಂಬರ್ 1 ಸ್ಥಾನದಲ್ಲಿರ್ತಕ್ಕಂಥದ್ದು ಕ್ರಿಶ್ಚಿಯಾನಿಟಿ ಅಲ್ವರ, ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು.
ಹ್ಞೂ. ಹೆಚ್ಚು ಜನಸಂಖ್ಯೆ.
ಆ ಕ್ರಿಶ್ಚಿಯಾನಿಟಿಯವರು ನಮ್ಮ ತತ್ವ ನಾವೆತ್ತಿಡಬೇಕು ಅಂತ ನಿಂತ್ಕೊಂಡ್ಬಿಟ್ರೆ ಈ ಭೂಗೋಳ ಏನಾಗುತ್ತೆ ಬಿಡಿ.
ಹ್ಞೂ. ಹೌದು.
ನಮ್ಮವೆಲ್ಲ ಈಗ ಭಾರತ ಇರ್ಬೋದು, ಇನ್ನೊಂದೇನು ಸಣ್ಣ ಸಣ್ಣ ರಾಷ್ಟ್ರಗಳು, ಅವರು ಧರ್ಮದ ಲೆಕ್ಕದಲ್ಲಿ ಹೋದಾಗ ಹೆಚ್ಚು ಕಡಿಮೆ ಒಂದನೇ ಸ್ಥಾನದಲ್ಲಿ ಕ್ರಿಶ್ಚಿಯಾನಿಟಿ ನಿಲ್ಲುತ್ತೆ, ಎರಡನೇ ಸ್ಥಾನದಲ್ಲಿ ಇಸ್ಲಾಮಿಕ್ ನಿಲ್ತದೆ, ಇನ್ನು ನಾವೆಲ್ಲ ಲೆಕ್ಕಕ್ಕೆ ಇಲ್ಲ.
ಹ್ಞೂ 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 ಹ್ಞೂ.
ಹೀಗೆ ಇದೇನೋ ಹತ್ಕೊಂಡ್ಬಿಟ್ರೆ ಈ ಗ್ಲೋಬೇ ಹತ್ಕೊಂಡ್ಬಿಡ್ತದೆ, ಈ ಜಗತ್ತೇ ಹತ್ಕೊಂಡ್ಬಿಡ್ತದೆ ನೋಡ್ರಿ.
ಹೌದು. ಹ್ಞೂ
ಇದನ್ನು ಆದಷ್ಟು ವಿಶ್ವಸಂಸ್ಥೆಯವರು ಗಮನಿಸ್ಬೇಕು.
ಹ್ಞೂ ಹ್ಞೂ
ಇದನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯವರು ಇದ್ದಾರಲ್ಲ, ಭದ್ರತಾ ಮಂಡಳಿಯವರು ಒಂದು ಮಧ್ಯ ಪ್ರವೇಶ ಮಾಡಿ ಮಧ್ಯಸ್ಥಿಕೆಯನ್ನು ಮಾಡಿ ಇದನ್ನು ಶಮನ ಮಾಡುವಂಥ ಕೆಲಸವನ್ನು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಇದರ ಲಾಭವನ್ನು ಪಡ್ಕೊಳ್ಳಿಕ್ಕೆ ಯಾರಿಗೂ ಬಿಡಬಾರ್ದು.
ಹೌದು
ಬೇರೆ ದೇಶದವರು ಇದರ ಲಾಭವನ್ನು ಪಡ್ಕೊಳ್ಳಿಕ್ಕೆ ಹತ್ತಿಕ್ಲಿಕ್ಕೆ ಬಿಡಬಾರ್ದು.
ಹೌದು
ವಿಶ್ವಸಂಸ್ಥೆ ಇವತ್ತು ಇದಕ್ಕೆ ಒಂದು ಒಳ್ಳೆಯ ಒಂದು ವೇದಿಕೆ ಅದು.
ಹೌದು.
ಆ ವೇದಿಕೆಯವರು ಮುಂದೆ ಬಂದು ಇವರಿಬ್ಬರನ್ನು ಕೂಡ ಕುಳಿತು ಏನಾರ ಒಂದು ರಾಜಿ ಸಂಧಾನದ ಮುಖಾಂತರ ಸೆಟ್ಲ್ ಮಾಡಿದ್ರೆ ಇದು ಅಲ್ಲಿಗೆ ಸಮಾಪ್ತಿ ಆಗುತ್ತೆ.
ಹ್ಞೂ. ಹೌದು ಹೌದು
ಇಲ್ಲ ಅಂತ ನೀವು ಬಂಡುಕೋರರಿಗೆ ನಾ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ.
ಹೌದು.
ಇದ್ರ ಹೆಸರು ಹೇಳ್ಕೊಂಡು ಯಾರ್ಯಾರು ಏನೇನು ಲೂಟಿ ಹೊಡಿತಾರೋ ಹೇಳೋಕ್ಕಾಗಲ್ಲ
ನಿಜ ಸರ್. ಅಂದರೆ ಬಸವಾದಿ ಶರಣರು ಅಥವಾ ಶಿವಶರಣರ ಒಂದು ತತ್ವ ಸಿದ್ಧಾಂತಗಳನ್ನು ನಾವಿಲ್ಲಿ ಯಾವ ರೀತಿ ಅಪ್ಲೈ ಮಾಡ್ಬೋದು ಈ ವಿಶ್ವಶಾಂತಿಗೆ, ಈ ಧರ್ಮದ ಅಫೀಮು ಅಂದ್ರಲ್ಲ, ಇದನ್ನು ಹೋಗ್ಲಾಡಿಸ್ಲಿಕ್ಕೆ?
ಸರ್. ಈಗ ಹೌದು ನೋಡಿ, ಶರಣರು ಹೇಳ್ತಾರೆ ಜಗತ್ತು ಎಲ್ಲರಿಗೂ ಒಂದೇ, ಸೂರ್ಯ ಒಬ್ಬನೇ, ಗಾಳಿ ಒಂದೇ, ಎಲ್ಲರಿಗೂ ದೇವನು ಒಂದೇ.
ಹ್ಞೂ ಹ್ಞೂ. ಹೌದು
ನೀವು ಯಾವ್ಯಾವುದೋ ಧರ್ಮಗಳನ್ನ ಮಾಡ್ಕೊಂಡ್ಬಿಟ್ಟು ನಿಮ್ಮ ಇಷ್ಟ ಪ್ರಕಾರವಾಗಿ ಇದು ನನ್ನ ದೇಶ, ಇದು ನನ್ನ ದೇಶ, ಇದು ನನ್ನ ದೇಶ, ನನ್ನ ದೇಶ ಅಂತ ನೀವು ಮಾಡ್ಕೊಂಡಿದ್ದೀರೇ ಹೊರತು ನನ್ನ ದೃಷ್ಟಿಯಲ್ಲಿ ನೀವೆಲ್ಲ ಒಂದೇ, ನಿಮಗೆಲ್ಲ ಒಂದೇ ಭೂಮಿ ಕೊಟ್ಟಿರೋದು, ಒಬ್ಬನೇ ಸೂರ್ಯನ ಕೊಟ್ಟಿರೋದು, ಒಂದೇ ಗಾಳಿ ಕೊಟ್ಟಿರೋದು, ಒಂದೇ ಎಲ್ಲರಿಗೂ ಒಂದೇ ನೀರು ಕೊಟ್ಟಿರೋದು, ಒಂದು ದೇಶಕ್ಕೆ ಒಂದು ನೀರು, ಒಂದು ದೇಶಕ್ಕೆ ಒಂದು ಗಾಳಿ, ನಾನು ಮಾಡೇ ಇಲ್ಲ ಅಂತ ಹೇಳ್ತಾನೆ.
ಹೌದು. ಹ್ಞೂ. ಹೌದು ಹೌದು. ಹ್ಞೂ. ಹೌದು.
ಈ ತತ್ವವನ್ನು ಬಸವಾದಿ ಶರಣರು ಹೇಳ್ತಾರೆ, ಅದು ಇಡೀ ವಿಶ್ವವೇ ಒಂದು ಮಹಾಮನೆ ಅಂತ ಹೇಳ್ತಾರೆ ಸರ್.
ಹ್ಞೂ. ಕರೆಕ್ಟ್.
ವಿಶ್ವವೇ ಒಂದು ಮಹಾಮನೆ.
ಹೌದು.
ಆ ಮಹಾಮನೆಯಲ್ಲಿ ಇವನಾರವ ಇವನಾರವ ಅಂತ ಹೇಳ್ದರೆ ನೀನು ಬದುಕಬೇಕು.
ಕರೆಕ್ಟ್.
ಇವನಾರವ ಇವನಾರವ ಅನ್ನುವಂತಹ ಡಿಫ್ರೆನ್ಸಿಯೇಷನ್ ಮಾಡ್ದಲೇನೆ ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ಇದೊಂದೇ ಸಾಕು. ಹಾಂ, ಹೌದು,
ಮಹಾಮನೆ ಅಂತಂದ್ರೆ ಜಗತ್ತು.
ಜಗತ್ತು ನಿಜ.
ಶರಣರು ಹೇಳೋದು ಮಹಾಮನೆ ಅಂತಂದ್ರೆ ಜಗತ್ತು.
ಎಷ್ಟು ಚೆನ್ನಾಗಿದೆ ನೋಡಿ. ಹ್ಞೂ,
ಈ ಜಗತ್ತಿಗೆ ಮಹಾಮನೆ ಅಂದರು.
ಹೌದು. ಹ್ಞೂ
ಈ ಮಹಾಮನೆಯ ಮಗನೆಂದೆನಿಸಯ್ಯ, ನಾವೆಲ್ಲರೂ ಆ ಪರಮಾತ್ಮನ ಮಕ್ಕಳು, ನಾವು ಈ ಮಹಾಮನೆಯ ಮಕ್ಕಳು, ನಮಗೆಲ್ಲರಿಗೂ ಒಂದೇ ಭೂಮಿ ಒಬ್ಬನೇ ತಂದೆ.
ಹ್ಞೂ ಹ್ಞೂ. ನೋಡಿ ಎಂಥ ವಿಶಾಲ ಮನೋಭಾವದ ವ್ಯಾಖ್ಯಾನ ಮಾಡಿದ್ದಾರೆ BASAVANNA ವರು.
ಅದ್ಭುತ ವ್ಯಾಖ್ಯಾನ, ಅದ್ಭುತವಾದಂಥ ವ್ಯಾಖ್ಯಾನ.
ಇವ ನಮ್ಮವ ಇವ ನಮ್ಮವ ಅಂತ ಎಲ್ಲರೂ ಅಂದ್ಕೊಂಡ್ಬಿಟ್ರೆ ಎಲ್ಲೂ ಯುದ್ಧಗಳಾಗಲ್ಲ.
ನೋಡಿ, ನಾವು ಸಾಮಾನ್ಯವಾಗಿ ಈಗ ನಾವು ಜೈ ಭಾರತ್ ಅಂತೀವಿ ಅಲ್ವರ, ಅಥವಾ ಜೈ ಕರ್ನಾಟಕ ಮಾತೆ ಅಂತೀವಿ.
ಹ್ಞೂ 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 ಹ್ಞೂ
ಆದರೆ ಅದೇ ಥರ ನಾವು ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಅಂತ ಹೇಳಿ ಅಲ್ಲಿಗೆ ನಿಲ್ಲಬಾರ್ದು, ಜೈ ಜಗತ್ತಂತಲೂ ಹೇಳ್ಬೇಕು ನಾವು.
ಹ್ಞೂ ಹ್ಞೂ. ಕರೆಕ್ಟ್ ಸರ್, ನಿಜ.
ಜಗತ್ತಿದ್ರೆ ನಾವಿರ್ತೀವಿ, ಜಗತ್ತಿದ್ರೆ ಇಂಡಿಯಾ ಇರ್ತದೆ, ಇಂಡಿಯಾ ಇದ್ರೆ ನಮ್ಮ ಕರ್ನಾಟಕ ಇರ್ತದೆ.
ಹ್ಞೂ, ಹೌದು. ಕರ್ನಾಟಕ, ಹೌದು.
ಆದರೆ ನಮ್ಮದು ವಿಶಾಲ ದೃಷ್ಟಿ ಇರಬೇಕು, ವಿಶಾಲ ಮನೋಭಾವ ಇರಬೇಕು, ನಾವು ಸಂಕ್ಷಿಪ್ತತೆ ಇರಬಾರ್ದು.
ಹ್ಞೂ, ನಿಜ.
ನಾವಾಗಲಿ ನೀವಾಗಲಿ ಎಲ್ಲರೂ ಆ ಪರಮಾತ್ಮನ ಭಿಕ್ಷೆಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು. ಅವನು ಸೃಷ್ಟಿ ಮಾಡಿರುವ ಈ ಭೂಮಿಯ ಮೇಲೆ ನಮ್ಮ ಮನೋ ಇಚ್ಛೆ ನಾವು ಎಲ್ಲಿ ಬೇಕಾದ್ರೂ ಬದುಕ್ಬೋದು.
ಹ್ಞೂ,
ನಾವೇನು ಬೌಂಡ್ರಿ ಹಾಕ್ಕೊಂಡು ಯಾರು ಉಟ್ಕೊಂಡಿಲ್ಲ, ನಾವು ಮಾಡ್ಕೊಂಡಿರೋದು ಬೌಂಡ್ರಿ.
ನಿಜ.
ಇದು ನನ್ನ ಬೌಂಡ್ರಿ, ಇದು ನನ್ನ ದೇಶದ ಬೌಂಡ್ರಿ, ಇದು ನಿಮ್ಮ ದೇಶದ ಬೌಂಡ್ರಿ ಅಂತ ನಾವು ಅಂದ್ಕೊಳ್ತಾ ಇರುವಾಗ ಆ ಪರಮಾತ್ಮ ನಿರಾಕಾರ ಶಿವ ನಗ್ತಾನಂತೆ, ಅದೆಲ್ಲ ನಂದು, ಇವರು ನಂದು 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 ಅಂತಾರಲ್ಲ.
ಹೌದು. ಹ್ಞೂ ಹ್ಞೂ,
ಅದೇ ಗುಬ್ಬಚ್ಚಿ ಕತೆ ಹೇಳ್ತೀವಲ್ಲ, ಗುಬ್ಬಚ್ಚಿ ಬೇರೆಯವರ ಮನೆಯಲ್ಲಿ ಗೂಡು ಕಟ್ಟಿ, ಅದು ಬೇರೆಯವ್ರ ಮನೆಯಲ್ಲಿ ಗೂಡು ಕಟ್ಟಿದ್ದೀನಿ ಅನ್ನೋ ಪರಿಮಿತಿನೇ ಇಲ್ಲದೆ, ಅವರಿಗೆ ಪರಿಜ್ಞಾನನೇ ಇಲ್ಲದೆ ನಂದೇ ಮನೆ ಅಂತ ಹೇಳುತ್ತಂತೆ.
ಹೌದು. ಹಾಂ, ಹ್ಞೂ, ನಂದೇ ಮನೆ. ಹಾಂ. <laughs>
ಹಂಗೆ ಆ ಪರಮಾತ್ಮನ ಈ ಮಹಾಮನೆಯಲ್ಲಿ ನಾವು ಬದುಕಕ್ಕೆ ಬಂದಿದ್ದೀವಿ.
ಹ್ಞೂ
ಒಂದಿಷ್ಟು ಬಾಳಿ ಬದುಕಿ ಒಂದಿನ ಸಾಕ್ಷಾತ್ಕಾರ ಪಡ್ಕೊಂಡು ಶಿವಜ್ಞಾನವನ್ನು ಪಡ್ಕೊಂಡು ಒಂದಿನ ಹೋಗೋದು ಬಿಟ್ಟರೆ ನಮಗಿಲ್ಲಿ ಮಾಲೀಕತ್ವ ಯಾರಿಗಿದೆ?
ಹ್ಞೂ ಹ್ಞೂ, ನಿಜ.
ಇಲ್ಲಿ ಯಾರಿಗೂ ಮಾಲೀಕತ್ವ ಇಲ್ಲ. ನಾವು ಈ ಜಗತ್ತಲ್ಲಿ ಎಲ್ಲ ನಾವು ಬಳಕೆದಾರರೇ ಹೊರತು ಓನರ್ಗಳು ಯಾರೂ ಇಲ್ಲ.
ಹ್ಞೂ,
ಓನರ್ ಒಬ್ಬನೇ, ಅವನು ನಿರಾಕಾರ ಶಿವ.
ನಿಜ ಸರ್. ಇದೇ ಈ ಯೂನಿವರ್ಸಲ್ ಟ್ರೂತ್ ಅಂತೀವಲ್ಲ, ಈ ಒಂದು ಯೂನಿವರ್ಸಲ್ ಟ್ರೂತನ್ನು ಬಸವಾಜಿ ಶರಣರು ಹೇಳ್ದಂತೆ ಅರ್ಥ ಮಾಡ್ಕೊಂಬಿಟ್ರೆ ಬಹುಶಃ ತಾವು ಹೇಳ್ದಂತೆ ಜಗತ್ತಿನಲ್ಲಿ ಎಲ್ಲೂ ಕೂಡ ಯುದ್ಧಗಳಾಗಲ್ಲ ಅಲ್ವರಾ?
ಹೌದು ಸರ್.
ಹ್ಞೂ
ಈ ವಿಶ್ವಸಂಸ್ಥೆ ಒಂದೇ ಆಡಳಿತ ರೂಪದಲ್ಲಿ ಆಡಳಿತ ಮಾಡಿಕೊಟ್ಟಿದ್ದೇ ಆದರೆ ನಮ್ಮ ಜಗತ್ತಲ್ಲಿ ಈ ರಾಜ್ಯಗಳು, ಈ ರಾಷ್ಟ್ರಗಳಿಗಿರ್ತಕ್ಕಂಥ ಬೌಂಡ್ರಿ ಇದೆಯಲ್ಲ, ಆ ಬೌಂಡ್ರಿಗಳೇ ತೆಗೆದು ಆ ಬೌಂಡ್ರಿಗಳನ್ನು ಮೀರಿದಂತಹ ಸೋದರತ್ವ, ವಿಶ್ವ ಭ್ರಾತೃತ್ವ, ವಿಶ್ವ ಭ್ರಾತೃತ್ವ ಮತ್ತು ವಿಶ್ವ ಸೋದರತ್ವ ನಮ್ಮಲ್ಲಿ ಕಂಡಾಗ, ಅಥವಾ ಕಾಣಿಸ್ಕೊಳ್ಳಿಲ್ಲ ಅಂದ್ರೂ ಆ ಭಾವನೆಗಳು ನಮ್ಮಲ್ಲಿ ಬಂದಾಗ, ನೀನು ಅಲ್ಲಿದ್ದರೂ ಒಂದೇ ಇಲ್ಲಿದ್ದರೂ ಒಂದೇ.
ಹ್ಞೂ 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 ಹ್ಞೂ. ಹೌದು ಸರ್.
ಈಗ ನಾವು ಸುಮಾರು ಉದಾಹರಣೆಗೆ ಹೇಳಬೇಕು ಅಂದರೆ ಭಾರತ ದೇಶದಲ್ಲಿ ನಾವು ಇದ್ದೀವಿ.
ಹ್ಞೂ
ಈ ಕರ್ನಾಟಕ ನಂದು ಇಲ್ಲಿನ ತನಕ ಇರಬೇಕಾಯ್ತು, ನಿಂದು ಆಂಧ್ರ ಇಲ್ಲಿವರೆಗೂ ಇರಬೇಕಾಯ್ತು, ಮಹಾರಾಷ್ಟ್ರ ಇರ್ಬೇಕಾಯ್ತು.
ಹ್ಞೂ,
ನಾವು ಎಲ್ಲರ ಇದ್ಕೊಂಡ್ರು ಕೂಡ ನಾವು ಭಾರತದೊಳಗಡೆನೇ ಇರ್ತೀವಲ್ಲ.
ಹೌದು, ನಿಜ.
ನಿಜ.
ಭಾರತದ ಬೌಂಡ್ರಿನಲ್ಲೇ ಇರ್ತೀವಲ್ಲ ನಾವು. ಹಾಗೆ ನಾವು ಎಲ್ಲಿದ್ರೂ ಕೂಡ ನಾವು ಈ ವಿಶ್ವದ ಬೌಂಡ್ರಿನಲ್ಲೇ ಇರ್ತೀವಲ್ಲ, ಯಾರೇನು ತೊಗೊಂಡೋಗಲ್ವಲ್ಲ.
ಹ್ಞೂ ಹೌದು ಸರ್. ಸರ್, ಇತ್ತೀಚೆಗೆ ನಮ್ಮ ಕರ್ನಾಟಕ ಸರ್ಕಾರ BASAVANNAನವರನ್ನು ಒಂದು ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅಂತ ಮಾಡಿದರು.
ಹೌದು.
ನೋಡಿ, ಇದು ಕರ್ನಾಟಕಕ್ಕಷ್ಟೇ ಆಗಬಾರ್ದು, ನೀವು ಹೇಳ್ದಂತೆ ಜಗತ್ತಿನ ಸಾಂಸ್ಕೃತಿಕ ರಾಯಭಾರಿ.
ನನಗೆ ಎಲ್ಲೋ ಒಂದು ಕಡೆ ಖುಷಿ ಆಯಿತು, ಆದ್ರೂ ಕೂಡ ತಕ್ಷಣ ನನಗೆ ಆ ಖುಷಿ ಹೊಟ್ಟೋಯ್ತು.
ಹ್ಞೂ ಹಾಂ ಹ್ಞೂ ಹ್ಞೂ
BASAVANNAನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿಬಿಟ್ಟು ಕ್ಯಾಬಿನೆಟ್ಟಲ್ಲಿ
ಹ್ಞೂ ಹ್ಞೂ
ಅನುಮೋದನೆ ಮಾಡಿದಂತಹ ಸಂದರ್ಭದಲ್ಲಿ ಸ್ವಲ್ಪ ಹೊತ್ತು ನನಗೆ ಖುಷಿ ಆದ್ರೂ ಕೂಡ, ಆದರೆ ತಕ್ಷಣ ನನಗೆ ಬೇಸರನೂ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಾವು ಕರ್ನಾಟಕಕ್ಕೆ ಕಟ್ಟಾಕ್ಬಿಟ್ವಲ್ಲ BASAVANNA,
ಕರೆಕ್ಟ್. ನನ್ನ ಮನಸ್ಸಲ್ಲಿ ಅದೇ ಭಾವನೆ ಬಂತು.
ಕರ್ನಾಟಕಕ್ಕೆ ನಾವು ಕಟ್ಟಾಕ್ಬಿಟ್ವಲ್ವಾ.
ಹಾಂ,
BASAVANNA ಕರ್ನಾಟಕದ ಬೌಂಡ್ರಿಗೆ ನಿಲ್ಲುವಂಥವ್ರಲ್ಲ, ವಿಶ್ವವ್ಯಾಪಿ, ವಿಶ್ವಗುರು, ವಿಶ್ವವ್ಯಾಪಿ, ಜಗನ್ಜ್ಯೋತಿ.
ವಿಶ್ವಗುರು. ಹ್ಞೂ
ಈ ಜಗನ್ಜ್ಯೋತಿ ಆಗಿರ್ತಕ್ಕಂಥ BASAVANNAನವರನ್ನು ನಾವು ನಮ್ಮ ಯಾವುದೋ ಒಂದು ಸಂಕ್ಷಿಪ್ತತೆ ಮಾಡಿಬಿಟ್ವಲ್ಲ, ಅಥವಾ ಇದ್ರೊಳಗೆ ನಮ್ಮ ಸ್ವಾರ್ಥ ಏನಾರು ಇದೆಯಾ, ಸ್ವಾರ್ಥಕ್ಕೆ ನಾವೇನಾರ BASAVANNA ಬಳಸ್ಕೊತಾ ಇದ್ದೀವಾ ಅಂತ ನನಗೆ ತಕ್ಷಣವೇ ಒಂದು ಸ್ವಲ್ಪ ಹೊತ್ತಾದಮೇಲೆ ಅಯ್ಯೋ ಇದು ತಪ್ಪು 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 ಅಂತ ಅನ್ನಿಸ್ತು.
ಹ್ಞೂ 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 ಹ್ಞೂ
ಆದರೆ ತಪ್ಪು ಅಂತ ಹೇಳಿದ್ರೆ ಏನಾಗುತ್ತೆ ಅಂತಂದರೆ, ದೂರದೃಷ್ಟಿ ಇಲ್ಲದೆ ಇರತಕ್ಕಂಥವ್ರು ಮೊದಲು ನಮ್ಮನ್ನು ಅಪಾರ್ಥ ಮಾಡ್ಕೋತಾರೆ.
ಹ್ಞೂ
BASAVANNAನವರು ವಿಶ್ವವ್ಯಾಪಿಯ ಅತಿದೊಡ್ಡ ವಿದ್ವಾಂಸ ಅಲ್ವರ?
ಹೌದು, ನಿಜ.
ನಾವು ಅತಿದೊಡ್ಡ ತತ್ವಜ್ಞಾನಿಗಳ ಸಾಲಿನಲ್ಲಿ ನಿಲ್ಲುವಂತಹ ಅತಿದೊಡ್ಡ ಜ್ಞಾನಿ BASAVANNAನವರು.
ನಾನು ಹ್ಞೂ
ಜಗತ್ತಿನ ವಿಶ್ವವ್ಯಾಪಿ ಇರಬೇಕಾಗಿರ್ತಕ್ಕಂಥ ಆ ವಿಶ್ವಮಾನವನನ್ನು ನಾವು ಕರ್ನಾಟಕಕ್ಕೆ ಕಟ್ಟಾಕಿದ್ರೆ ಅಥವಾ ಯಾವುದೋ ಒಂದು ಜಾತಿಗೋ ಅಥವಾ ಒಂದು ಸಮುದಾಯಕ್ಕೋ ಕಟ್ಟಾಕಿದ್ರೆ ಎಷ್ಟು ಅಜ್ಞಾನ ಅಂತ ನಮ್ಗನ್ನಿಸ್ತದೆ, ಕುಬ್ಜಗೊಳಿಸ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ ನಾವೇ ಕುಬ್ಜಗೊಳಿಸ್ದಂಗಾಗತ್ತೆ.
ಅಂದರೆ ಅವರ ವಿಶಾಲತೆಯ ಅರಿವು ನಮಗೇ ಇಲ್ಲ ಅಂತಾಯಿತು.
ನಿಜ.
ನನ್ನ ಮುಗ್ಧ ಭಕ್ತಿಯಿಂದ ನಾವು BASAVANNAನ ಅರ್ಥ ಮಾಡ್ಕೊಂಡಿದ್ದೀನಿ ಸಂಕ್ಷಿಪ್ತತೆಯಿಂದ ಅಂತ ಆಯಿತು.
ಹ್ಞೂ ಹ್ಞೂ ನಿಜ.
ಅಂದರೆ ಅವರ ವಿಶಾಲತೆ ಇನ್ನೂ ನಮಗೆ ಗೊತ್ತಾಗಿಲ್ಲ.
ಹ್ಞೂ
ನನ್ನ ತೋರು ಬೆರಳಿನ ಅಳತೆಯಲ್ಲಿ ನಾನು ಅಳತೆ ಮಾಡ್ಕೊಂಡು ಬಿಟ್ಟಿದ್ದೀನಿ BASAVANNAನ.
ನಿಜ ಸರ್.
ಅವರ ವಿಶ್ವವ್ಯಾಪಿಯ ತತ್ವ ಸಂದೇಶಗಳನ್ನು ನಾನು ಗೊತ್ತಾಗಿಲ್ಲ ನನಗೆ. ಹಿಂಗಾಗಿ ನಾನು ತಪ್ಪು ತಿಳ್ಕೊಂಡು ಅವರನ್ನು ಸಂಕ್ಷಿಪ್ತ ಮಾಡಿಬಿಟ್ಟಿದ್ದೀವೇನೋ ಅಂತ ನಮ್ಗನ್ನಿಸ್ತಾ ಇದೆ.
ಹ್ಞೂ Correct sir. ಒಟ್ಟಾರೆ ಸರ್, ಇಂಥ ಸಂದರ್ಭದಲ್ಲಿ ಇವತ್ತಿನ ಒಂದು ಏನು ಪ್ರಪಂಚದಲ್ಲಿ ಆಗ್ತಿರ್ತಕ್ಕಂಥ ಒಂದು ಅನ್ಯಾಯ, ಅವಘಡ, ಈ ಯುದ್ಧಗಳು, ಇದಕ್ಕೆಲ್ಲ ಪರಿಹಾರ ಅಂದರೆ ನೀವು ಹೇಳ್ದಂತೆ ಬಸವಾದಿ ಶರಣರ ಒಂದು ದಿವ್ಯ ಸಂದೇಶಗಳು ಅಲ್ವರಾ?
ಹೌದು,
ಹಾಗಾಗಿ BASAVANNA ಅಂತ ಒಳ್ಳೆ ಮಾತು ಹೇಳಿದ್ರಿ. ಈಗ ಜೈ ಕರ್ನಾಟಕ, ಜೈ ಹಿಂದ್, ಜೈ ಭಾರತ್ ಅನ್ನೋ ತರಹ ಜೈ ಜಗತ್ ಬರ್ಬೇಕು ಎಲ್ಲರ ಮನಸ್ಸಲ್ಲಿ, ಜೈ ಜಗತ್ ಬರಬೇಕು.
ಜೈ ಜಗತ್ ಬರಬೇಕು, ಜಗತ್ ಬರಬೇಕು. ಇಲ್ಲ ಅಂತಂದರೆ ನಮಗಿನ್ನ ತಿಳುವಳಿಕೆ ಬಂದಿಲ್ಲ ಅಂತ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು. ಆಮೇಲೆ BASAVANNAನನ್ನ ಒಂದು ಹ್ಞೂ ಹ್ಞೂ
ಅಲ್ಲ ಸರ್, ಈಗ ಒಂದು ದೋಣಿನಲ್ಲಿ ನಾವು ಕೂತಿದ್ದೀವಿ, ನಾವು ದೋಣಿನಲ್ಲಿ ದೋಣಿ ಮುಳುಗಿದ್ರೆ ಎಲ್ಲ ಮುಳುಗೋಗ್ತೀವಿ, ಜಗತ್ತಿದ್ರೆ ನಾವಿರ್ತೀವಿ ಅಲ್ವರ?
ಹೌದು, ನಿಜ ನಿಜ.
ದೋಣಿನಲ್ಲಿ ಒಂದು 5-6 ಜನ ವಿದ್ವಾಂಸರು ಅಥವಾ ತತ್ವಜ್ಞಾನಿಗಳು ಕೂತಿರ್ತಾರೆ, ಅಥವಾ ಯಾವುದೋ ಯಾವ ದೇಶದವ್ರು ಕೂತಿರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರವ್ರ ದೇಶಕ್ಕೆ ಅವ್ರವ್ರ ಜೈಪಕಾರ ಹಾಕೋದಂಗೆ ಆಗುತ್ತೆ ಅಷ್ಟೇ.
<laughs>
ಆದರೆ ಆ ದೋಣಿ ಇದೆಯಲ್ಲ, ದೋಣಿ ಮುಳುಗಿದ್ರೆ ಎಲ್ಲ ಮುಳುಗೋಗ್ತಾರೆ.
ಹ್ಞೂ ನಿಜ ಸರ್. ಹಾಗಾಗಿ ಸೊ ಇಂಥ ಈ ಸಂದರ್ಭದಲ್ಲಿ ಇವತ್ತಿನ ತಮ್ಮ ಚರ್ಚೆ ಬಹಳ ಚೆನ್ನಾಗಿತ್ತು. ಯಾಕಂದರೆ ಜಗತ್ತಿನಲ್ಲಿರ್ತಕ್ಕಂಥ ಈ ಒಂದು ಯುದ್ಧಗಳಾಗಲಿ, ಅಸಂತೋಷ ಆಗಲಿ, ಧರ್ಮದ ಅಫೀಮಾಗಲಿ, ಇದು ಹೋಗಬೇಕು ಅಂತಂದರೆ ಬಸವಾದಿ ಶರಣರ ದಿವ್ಯ ಸಂದೇಶಗಳನ್ನು ಅಳವಡಿಸ್ಕೋಬೇಕು ಅನ್ನೋ ಒಂದು ದಿವ್ಯ ಒಂದು ಉತ್ತರವನ್ನು ನೇರ ನುಡಿಯಲ್ಲಿ ತಾವು ಕೊಟ್ಟಿದ್ದೀರಿ. ಈ ನೇರ ನುಡಿ ದಿವ್ಯ ಉತ್ತರದ ಈ ಕಾರ್ಯಕ್ರಮಕ್ಕೆ ತಾವು ದಯಮಾಡಿಸಿ ಇಷ್ಟು ಹೊತ್ತು ನಮ್ಮ ಜನಸಾಮಾನ್ಯರ ಪ್ರಶ್ನೆಗಳಿಗೆ ತಾವು ಬಹಳ ಸಮಂಜಸವಾಗಿರ್ತಕ್ಕಂಥ ಉತ್ತರ ಕೊಟ್ಟಿದ್ದೀರಿ. ತಮಗೆ ಶ್ರೀ ಬಸವ ಟಿವಿಯ ಪರವಾಗಿ ಹಾಗೂ ಎಲ್ಲ ವೀಕ್ಷಕರ ಪರವಾಗಿ, ಎಲ್ಲ ಶಿವಶರಣರ ಪರವಾಗಿ ನಾನು ಪ್ರೀತಿಯಿಂದ ತಮಗೆ ಶರಣ ಶರಣಾರ್ಥಿ ಸರ್.
ಶರಣ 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 ಶರಣ.
ನಮಸ್ತೆ ಸರ್.